ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2024ರ ಕೊನೆಯ ತಿಂಗಳಾದ ಡಿಸೆಂಬರ್ ಈ ತಿಂಗಳಲ್ಲಿ ವಿವಿಧ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 19ರ ವಿಶೇಷ ಏನೆಂದರೆ, ನಮ್ಮ ದೇಶದ ಅಪ್ರತಿಮ ಭಕ್ತರಾದ ಅಸ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಹಾಗೂ ರೋಷನ್ ಸಿಂಗ್ ಅವರು ಬಲಿದಾನಗೈದ ದಿನ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಬಂಡೆದ್ದು ಕ್ರಾಂತಿಕಾರಿಗಳಾಗಿ ತಮ್ಮ ಪ್ರಾಣ ಬಲಿದಾನ ಮಾಡಿದ ದಿನ. ಈ ಮಹನೀಯರ ಬಗ್ಗೆ ಪ್ರತಿಯೊಬ್ಬ ಭಾರತೀಯ ಗೌರವದಿಂದ ಸ್ಮರಿಸಬೇಕಿದೆ. ಈ ಮಹತ್ವದ ದಿನ ಹಾಗೂ ಈ ಮಹನೀಯರ ಕುರಿತು ಕುಷ್ಟಗಿಯ ನಿವಾಸಿ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕುಷ್ಟಗಿ ಘಟಕದ ಪ್ರಮುಖರಾದ ಉಪನ್ಯಾಸಕ ಎಸ್.ಟಿ. ಕಂದಕೂರ್ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ.
ಸರ್.
ಸರ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ತಮ್ಮ
ನಮ್ಮ ಈ ದಿನದ ವೇದಿಕೆಗೆ ಸ್ವಾಗತ.
ತಮಗೂ ಸುಸ್ವಾಗತ ಸರ್.
ಸರ್, ಈ ತಾವು ಕೇಳಿದ್ರಿ, ಈ ಮೂರು ಮಹನೀಯರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿದಾನಗೈದರು. ಅದರಲ್ಲಿ ಒಬ್ರು ಮುಸ್ಲಿಂ ವ್ಯಕ್ತಿನೂ ಸಹ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಬಲಿದಾನಗೈದಿದ್ದು ಅದು ಬಹಳಷ್ಟು ಜನ ಯುವಕರಿಗೆ ಸಹ ಗೊತ್ತಿಲ್ಲ.
ಗೊತ್ತು, ಹೌದು.
ಈ ನಿಟ್ಟಿನಲ್ಲಿ ಈ ಮೂವರ ಕುರಿತು ಸಂಕ್ಷಿಪ್ತವಾಗಿ ವೀಕ್ಷಕರಿಗೆ ಪರಿಚಯಿಸಿ.
ತಮ್ಮ ಬಿಜಿ ಪ್ಲಸ್ ನ್ಯೂಸ್ ಪಕ್ಕ ಸುದ್ದಿಗೆ ಸುಸ್ವಾಗತ. ತಮಗೂ ಕೂಡ ನನ್ನನ್ನು ಈ ಮುಖ್ಯ ವಾಹಿನಿಗೆ ಕರೆಸಿ ನನ್ನ ಕಡೆಲಿಂದ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳುವಂಥ ತಮಗೂ ಕೂಡ ಶುಭಾಶಯಗಳು ಸರ್. ಇವತ್ತು ಡಿಸೆಂಬರ್ 19ನೇ ತಾರೀಕು. ಡಿಸೆಂಬರ್ ಅಂತಂತಂದ್ರೆ ಚಳಿಗಾಲ. ಆ ಚಳಿಗಾಲದ ಕಾಲದಲ್ಲಿನೂ ಕೂಡ ಅಂದಿನ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದಂಥ ಎಷ್ಟೋ ಮಹಾತ್ಮರನ್ನು ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಇತಿಹಾಸವನ್ನು ತಿಳಿಲಾರದಂಥ ವ್ಯಕ್ತಿ ಏನನ್ನೂ ಕೂಡ ಅರಿಯಲಾರ. ಇತಿಹಾಸ ಈ ನೆಲದ ಬೇರು. ಅಷ್ಟೇ ಅಲ್ಲ, ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ನಮ್ಮ ಎಷ್ಟೋ ಮಹಾತ್ಮರು ತಮ್ಮ ಪ್ರಾಣ ತ್ಯಾಗ ಬಲಿದಾನದ ಅರ್ಪಣೆಯ ಆ ಸಂದರ್ಭದಿಂದನೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಅನ್ನುವಂಥದ್ದು ಸಿಕ್ತು.
ಇವತ್ತು ವಿಶೇಷವಾಗಿ ಏನಂತಂತಂದ್ರೆ ಹುತಾತ್ಮರ ದಿನ ಅಂತಂದು ಕರಿತೀವಿ ಸರ್ ಇವತ್ತು. ಈ ಹುತಾತ್ಮ ಅನ್ನುವಂಥ ಪದ ಅಷ್ಟು ಏನಂತಂತಂದ್ರೆ ಅದು ಒಂದು ವಿಶೇಷವಾದಂಥ ಪದ. ಈ ಹುತಾತ್ಮ ಅನ್ನುವಂಥ ಪದವನ್ನ ನಾವು ಎಲ್ಲರಿಗೂ ಕೂಡ ಬಳಸಂಗಿಲ್ಲ.
ಹೌದು.
ತಾವು ತಮ್ಮ ಜೀವನವನ್ನ ಪಣಕ್ಕಿಟ್ಟು ಹೋರಾಟವನ್ನ ಮಾಡಿ ಸಾಕಷ್ಟು ಅವರು ಈ ದೇಶವನ್ನ ಸಂಘಟಿಸಬೇಕು, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಲಭಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ದೇಹವನ್ನ ತ್ಯಾಗ ಮಾಡಿದಂಥ ವ್ಯಕ್ತಿಗಳ, ವೀರ ವ್ಯಕ್ತಿಗಳ ಸ್ಮರಣೀಯ ದಿನವನ್ನಾಗಿ ನಾವು ಹುತಾತ್ಮರ ದಿನ ಅಂತಂದು ಕರಿತೀವಿ.
ಹೌದು.
ಇಲ್ಲಿ ಸರ್ ನಾವು ಮೂವರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಬಿಸ್ಮಿಲ್ಲಾ ಖಾನ್, ರಾಮ್ ಪ್ರಸಾದ್ ಮತ್ತು ರೋಷನ್ ಸಿಂಗ್ ಅನ್ನುವಂಥ ಈ ಮೂರು ಜನ ಅಪ್ರತಿಮ ವೀರ ಯೋಧರು ಅಷ್ಟೇ ಅಲ್ಲ, ಅವರು ಕವಿಗಳು ಕೂಡ.
ಹೌದು.
ಸಾಹಿತ್ಯಿಕವಾಗಿ ಎಷ್ಟೋ ಅವರು ಏನಂತಂತಂದ್ರೆ ಸಾಕಷ್ಟು ಕೃತಿಗಳನ್ನ ಬರೆದಾರ, ಅನುವಾದವನ್ನು ಕೂಡ ಮಾಡ್ಯಾರ. ಆ ಅನುವಾದವನ್ನ ನಾವು ನಿಜವಾಗಿ ಕೂಡ ತಿಳ್ಕೊಳ್ಬೇಕಾಗುತ್ತದನ್ನ. ಇಲ್ಲಿ ಸಾಕಷ್ಟು ಸಂದರ್ಭದೊಳಗ ನಮ್ಮ ಎಷ್ಟೋ ಜನ ಇಲ್ಲಿ ಭಾರತಕ್ಕಾಗಿ ಹೋರಾಟವನ್ನು ಮಾಡಿದಂಥವ್ರು ಕೇವಲ ಹಿಂದೂ ಅಷ್ಟೇ ಅಲ್ಲ, ಈ ನೆಲದ ಮಣ್ಣಿಗಾಗಿ ಒಬ್ಬ ಮುಸಲ್ಮಾನನು ಕೂಡ ಅಂದಿನ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಇವರು ಕೂಡ ಒಬ್ಬರಂತ, ಮುಸ್ಲಿಮರಲ್ಲಿ ಇವರು ಕೂಡ ಬಹಳ ಪ್ರಮುಖರಾದಂಥವ್ರು.
ಮುಸ್ಲಿಮರಲ್ಲಿ ಇವರು
ಅವರೇ ಯಾರು ಅಂತಂತಂದ್ರ ಅಶ್ಫಕ್ ಉಲ್ಲಾ ಖಾನ್ ಅಂತಂತಂದ್ರ ಅವರ ಒಂದು ತ್ಯಾಗ ಅವು ನಿಜವಾಗಿ ಕೂಡ ಬಹಳ ರೋಚಕವಾದದ್ದು. ಹಿಂಗಾಗಿ ಅವರ ಸ್ಮರಣಾರ್ಥವಾಗಿ ನಾವು ಇವತ್ತು ಹುತಾತ್ಮರ ದಿನ ಅಂತ ತಿಳ್ಕೊಂಡು ನಾವು ಕರಿಬೇಕಾಗುತ್ತೆ ಸರ್.
ಸರ್, ಈಗ ಅವರು ಒಂದು ಕಾರಣ, ಸ್ವಲ್ಪ ಕಾರಣ ತಿಳಿಸ್ಕೊಡ್ತೀರಾ? ಅವ್ರನ್ನ ಏಕೆ ಗಲ್ಲಿಗೆ ಏರಿಸಿಕೊಡಲಾಯಿತು ಅನ್ನೋದು ಬಗ್ಗೆ?
ಸರ್, ಅದು ಅಂದಿನ ಆ ಘಟನೆಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗುತ್ತದನ್ನ. ಕಾಕೋರಿ ಅನ್ನುವಂಥ ಒಂದು ಸಂದರ್ಭದ ಆ ಕಾಕೋರಿ ಅನ್ನುವಂಥದ್ದು ಏನಂತಂತಂದ್ರೆ ಅಂದಿನ ತಮ್ಮ ಶಸ್ತ್ರಾಸ್ತ್ರಕ್ಕಾಗಿ ಅವ್ರಿಗೆ ಹಣ ಇದ್ದಿದ್ದಿಲ್ಲ. ರೈಲು ದರೋಡೆನೆ ಮಾಡ್ತಾರೆ ಅವರು. ರೈಲು ದರೋಡೆಯನ್ನು ಮಾಡಿ ಅವ್ರು ಏನ್ ಮಾಡ್ತಾರ ಅಂತಂತಂದ್ರೆ ಅಂದಿನ ಏನಂತಂತಂದ್ರೆ ಹೋರಾಟವನ್ನ ಪುನರ್ಹುಟ್ಟಿಸೋದಕ್ಕಾಗಿ ದರೋಡೆ ಮಾಡ್ತಾರೆ ಅದನ್ನ. ಆ ದರೋಡೆ ಮಾಡಿರುವಂತ ಕಾರಣಕ್ಕಾಗಿ ಅಂದಿನ ಕಾಕೋರಿ ಆ ಪಿತೂರಿಗಾಗಿ 10 ಜನರನ್ನ ಏನ್ ಮಾಡ್ತಾರ ಅಂತಂದ್ರೆ ಗಲಿಗರ್ಸ್ತಾರೆ. ಅದರಲ್ಲಿ ನಮ್ಮ ರೋಷನ್ ಸಿಂಗ್ ಮತ್ತು ಅಶ್ಫಕ್ ಉಲ್ಲಾ ಖಾನ್, ರಾಮ್ ಪ್ರಸಾದ್ ಮತ್ತು ಇವರೆಲ್ಲರೂ ಕೂಡ ಎಂತಾರೆ ಬಹಳ ಮುಖ್ಯ ಸರ್.
ಹೌದು. ಇನ್ನೊಂದು, ಇವರು ಅಶ್ಫಾಕ್ ಉಲ್ಲಾ ಖಾನ್ ಅನ್ನೋರ್ನ ಒಂದು ಮಾತು ಹೇಳ್ತಾರೆ ಅವರು.
ಹಾಂ ಸರ್.
ನಾನು ಬ್ರಿಟಿಷ್ ಆಡಳಿತದಲ್ಲಿ ಜೀವಿಸಲಾರೆ, ಆದ್ರೆ ನಾನು ಹಿಂದೂ ಆಡಳಿತದಲ್ಲಿ ಸಾಯುತ್ತೀನಿ ಅನ್ನೋದೊಂದು ಅದು ವಾಕ್ಯ ಹೇಳ್ತಾರೆ. ಅಂದ್ರ ಬ್ರಿಟಿಷ್ ಆಡಳಿತ ವಿರೋಧ ಮಾಡಿದ್ರು ಅವರು. ಅದೊಂದು ನಾವು ನೆನೆಯಲೇಬೇಕು ಅವರ
ಹೌದು ಸರ್, ಬಹಳ ಅದ್ಭುತವಾದದ್ದು ಅದು. ಅದು ಆಕ್ಚುಲಿ ಅದನ್ನ ನೆನಿಬೇಕಾಗುತ್ತೆ ಸರ್. ಯಾಕಂತಂತಂದ್ರೆ ಆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದದ್ದ ವ್ಯಾಪಾರಕ್ಕಾಗಿ. ವ್ಯಾಪಾರಕ್ಕಾಗಿ ಬಂದಂತ ಬ್ರಿಟಿಷರು ಏನ್ ಮಾಡ್ತಾರೆ ಅಂತಂತಂದ್ರೆ ಈ ದೇಶದ ಸಂಪತ್ತಿನ ಮೇಲೆ ಅವ್ರ ಕಣ್ಣು ಕುಕ್ಕುತ್ತಾ, ಕಣ್ಣು ಕುಕ್ಕಿ ಆ ವ್ಯಾಪಾರ ಮಾಡುವಂತ ಕೈಗಳಲ್ಲಿ ಅಧಿಕಾರವನ್ನು ಹಿಡಿಯುವಂತ ಆ ಅಧಿಕಾರವನ್ನು ಹಿಡಿದು 200 ವರ್ಷಗಳವರೆಗೆ ಈ ದೇಶದಲ್ಲಿ ಅವರು ಏನಂತಂತಂದ್ರೆ ಅಧಿಕಾರವನ್ನು ಹಿಡಿತಾರೆ ಅದನ್ನ. ಅಂಥದ್ರಲ್ಲಿ ಅದಕ್ಕ ಏನಂತಂತಂದ್ರೆ ಇವರ ಬ್ರಿಟಿಷರ ದಾಸ್ಯ ನನಗೆ ಬೇಕಾಗಿಲ್ಲ, ನಾನು ಏನಂತಂತಂದ್ರೆ ಭಾರತೀಯರ ಪರವಾಗಿನೇ ನಾನು ನಿಲ್ತೀನಿ ಅನ್ನುವಂಥ ಆ ಮಾತನ್ನ ಅವ್ರು ಹೇಳ್ತಾರೆ. ಅಂದಿನ ಆ ಘಟನೆಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕಾಗುತ್ತೆ ಸರ್.
ಇನ್ನೊಂದು ಅವರು ಕಾವ್ಯ ರಚನೆ, ಕವಿತೆ ರಚನೆ, ಈ ರಾಮ್ ಪ್ರಸಾದ್ ಅನ್ನೋರು ಏನಿದ್ರಲ್ಲ, ಬಿಸ್ಮಿಲ್ಲಾ ಅನ್ನೋದು ಅದು ಅವ್ರ ಕಾವ್ಯನಾಮ.
ಬಿಸ್ಮಿಲ್ಲಾ.
ಹೆಚ್ಚಾಗಿ ಅವರು ಹಿಂದಿ ಮತ್ತು ಉರ್ದು ಭಾಷೆಯಲ್ಲಿ ಕಾವ್ಯವನ್ನು, ಕವಿತೆಯನ್ನು ರಚನೆ ಮಾಡ್ತಿದ್ರು. ಅವ್ರು ರಚಿಸಿದ ಒಂದು ಕವಿತೆ ಭಗತ್ ಸಿಂಗ್ ಅವರು ಜೈಲು ಸೆರೆವಾಸದಲ್ಲಿದ್ದಾಗ ಅದೊಂದು ಹಾಡು.
ಅದ್ಭುತ ಸರ್, ಹಾಡಿನ ಮೂಲಕನೇ ಅದು ಅದ್ಭುತ. ಅದು ಅದು ಮೂರು ಕೊಡ ಅಂತಂತಂದ್ರೆ ಅದನ್ನ ಕನ್ನಡದೊಳಗನು ಕೂಡ ಅನುವಾದ ಮಾಡ್ಯಾರ ಅದನ್ನ. ಆ ಮೂರು ಕೊಡ ನೀರು ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ಅದು ನುಂಗ್ಲಾರ್ದ ತುತ್ತಾಗಿತ್ತದ. ಆ ನುಂಗ್ಲಾರಂತ ತುತ್ತಿನ ಕಾರಣಕ್ಕಾಗಿ 1927ರಲ್ಲಿ ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರನ್ನ ಅಂದಿನ ಬ್ರಿಟಿಷ್ ಸರ್ಕಾರ ಗಲ್ಲಿಗೇರಿಸ್ತಾರೆ. ಅದು ಹಾಡಿನ ಒಂದು ಇದ್ರೊಳಗನ ಹಿಂಗಾಗಿ ಅದು ಒಂದು ರೀತಿಯೊಳಗ ಇವ್ರಿಗೆ ಸ್ಫೂರ್ತಿ ಕೊಟ್ಟಂತ ಹಾಡೋದು ಬಿಸ್ಮಿಲ್ಲಾ ಖಾನ್ರವ್ರ ಹಾಡು.
ಈಗಿನ ಯುವ ಜನತೆಗೆ ಈ ಸ್ವಾತಂತ್ರ್ಯ ಕಟ್ಟಿಕೊಡುವಲ್ಲಿ ಪ್ರಾಣ ತ್ಯಾಗ ಬಲಿದಾನ ಮಾಡಿದ್ರ ಕುರಿತು ಗೊತ್ತೇ ಇಲ್ಲ. ಏನ್ ಹೇಳ
ಸರ್, ನಮ್ಮ ಯುವಕರಿಗೆ ಬಹುಶಃ ಅದು ಏನಾಗಿತ್ತು ಅಂತಂತಂದ್ರೆ ಆ ಮೌಲ್ಯನ ಇವತ್ತು ಭಾಳ ಕಡಿಮೆ ಆಗಕತ್ತೆ ಅನ್ಸುತ್ತದೆ. ನಾವು ನಮ್ಮ ಯುವಕರಲ್ಲಿ ನಿಜವಾಗಿ ದೇಶಾಭಿಮಾನವನ್ನು ಮೂಡಿಸ್ಬೇಕು. ಅದನ್ನ ದೇಶಾಭಿಮಾನದ ಜೊತೆಯಲ್ಲಿ ಭಾಷಾಭಿಮಾನನೂ ಕೂಡ ಎಂತ ಮೂಡ್ಬೇಕಂತ. ಇವತ್ತು ನಮ್ಮ ವಿದ್ಯಾರ್ಥಿಗಳು ಇಂದಿನ ಇತಿಹಾಸವನ್ನು ಎಂದೂ ಕೂಡ ಮರಿಬಾರ್ದು. ಮೌಲ್ಯಗಳು ಬದಲಾವಣೆ ಆಗ್ತಿದ್ರು ಕೂಡ ಆ ಮೌಲ್ಯಗಳನ್ನ ಅರಿತುಕೊಂಡು ನಾವು ಏನಂತಂತಂತಂದ್ರೆ ನಮ್ಮ ದೇಶಕ್ಕಾಗಿ ಇವತ್ತು ನಿಜವಾಗಿ ಕೂಡ ಆ ದೇಶ ಪ್ರೇಮ ಅನ್ನುವಂಥದ್ದು ನಮ್ಮ ಯುವಕರಲ್ಲಿ ಮೂಡಿದ್ದಾಗಿತ್ತು ಅಂತಂತಂದ್ರೆ ನಿಜವಾಗಿ ಕೂಡ ಭಾರತ ಸದೃಢವಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ನಾನು ಒಂದು ಆ ಕವಿತೆಯ ಸಾಲನ್ನ ಹೇಳಿಕೊಳ್ಳೋದ್ರ ಮೂಲಕ ನಮ್ಮ ಯುವಕರಿಗೆ ಯಾವ ರೀತಿಯೊಳಗೆ ಸ್ಫೂರ್ತಿ ಇರಬೇಕು ಅನ್ನುವಂಥದ್ದನ್ನ ಒಂದೇ ಒಂದು ಮಾತಿನಲ್ಲಿ ಹೇಳ್ತೀನಿ. ಏನಂತಂತಂದ್ರೆ ನಮ್ಮ ಅದ್ಭುತವಾದಂಥ ಒಬ್ಬ ಮುಸಲ್ಮಾನ್ ಕವಿ ಬರೀತಾನೆ ಏನಂತಂತಂದ್ರೆ, ಆ ಕವಿತೆಯ ಸಾರಾಂಶ ಇಷ್ಟೇ: ಸ್ವಾಮಿ ನಮಗೆ ಅಧಿಕಾರ ಕೊಡಿ, ಸ್ವಾಮಿ ನಮಗೆ ಅಧಿಕಾರ ಕೊಡಿ, ನಾವು ಮನುಷ್ಯರನ್ನ ದೇವರನ್ನಾಗಿ ಮಾಡುತ್ತೇವೆ. ಸ್ವಾಮಿ ನಮಗೆ ಅಧಿಕಾರ ಕೊಡಿ, ಸ್ವಾಮಿ ನಮಗೆ ಅಧಿಕಾರ ಕೊಡಿ, ಬಂದೂಕಿನ ಗೂಡಿನಲ್ಲಿ ಗುಬ್ಬಚ್ಚಿಗಳು ಗೂಡು ಕಟ್ಟುತ್ತವೆ. ಸ್ವಾಮಿ ನಮಗೆ ಅಧಿಕಾರ ಕೊಡಿ, ಸ್ವಾಮಿ ನಮಗೆ ಅಧಿಕಾರ ಕೊಡಿ, ನಾವು ಪೊಲೀಸ್ ಸ್ಟೇಷನ್ಗಳನ್ನ ದೇವ ಮಂದಿರಗಳನ್ನಾಗಿ ಮಾಡುತ್ತೇವೆ. ಇದು ರಂಜಾನ್ ದರ್ಗಾರವರ ಕವಿತೆಯ ಸಾಲುಗಳು.
ಹೌದು.
ಆ ರಂಜಾನ್ ದರ್ಗಾರವರ ಆ ಕವಿತೆಯ ಸಾಲುಗಳನ್ನ ನಾವು ತಿಳ್ಕೊಂಡಿದ್ದಾಗಿತ್ತು ಅಂತಂತಂದ್ರೆ, ಬಹುಶಃ ನಮ್ಮ ಯುವಕರು ರಾಷ್ಟ್ರ ಪ್ರೇಮವನ್ನ ಕಟ್ಟಬೇಕಾಗತ್ತ, ರಾಷ್ಟ್ರ ಪ್ರೇಮವನ್ನ ತಮ್ಮ ಅಂತರಾತ್ಮದಲ್ಲಿ ಮೂಡಿಸ್ಕೊಳ್ಬೇಕಾಗತ್ತದನ್ನ. ಯುವಶಕ್ತಿಯೇ ಇವತ್ತು ದೇಶದ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು. ಯುವಕರು ದುಶ್ಚಟಗಳಿಗೆ ಅಂತಲೂ ಬಲಿಯಾಗಬಾರ್ದು. ಎಷ್ಟೋ ಸಂದರ್ಭದೊಳಗ ಇವತ್ತು ಯುವಕರು ದುಶ್ಚಟಗಳಿಗೆ ಅಂತಲೂ ಬಲಿಯಾಗುವಂತ ನಾವು ಅನೇಕ ಸಂಗತಿಗಳನ್ನ ನೋಡ್ತೀವಿ. ಅದು ನಿಜವಾಗಿ ಕೂಡ ತಪ್ಪದು. ಯುವಕರು ಕೇವಲ ತಮಗಾಗಿ ಬದುಕುವಂಥದ್ದಲ್ಲ, ಈ ದೇಶಕ್ಕಾಗಿ ನಾನು ಕೂಡ ಏನಾದರೂ ಒಂದು ನನ್ನ ಅಳಿಲು ಸೇವೆಯನ್ನ ಮಾಡ್ತೀನಿ ಅನ್ನುವಂಥ ಆ ಕೀರ್ತಿ ನಮ್ಮ ಯುವಕರಲ್ಲಿತ್ತು ಅಂತಂತಂದ್ರೆ ಇವತ್ತು ಭಾರತ ಸದೃಢವಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಿಂಗಾಗಿ ನಮ್ಮ ಯುವಕರು ನಿಜವಾಗಿ ಕೂಡ ಕಾರ್ಯ ಪ್ರವೃತ್ತರಾಗಬೇಕಾಗ್ತದೆ ಸರ್.
ಇನ್ನೊಂದು, ಇದು ಧರ್ಮಾಂಧತೆ ಅದರೊಳಗೆ ಬಿಟ್ಟು ಭ್ರಾತೃತ್ವ, ಸಹೋದರತ್ವ ನಾವು ಬೆಸಗಬೇಕಾಗ್ತದೆ.
ಸರ್, ವಿಶ್ವ ಭ್ರಾತೃತ್ವ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಅದು ಭಾರತ ಅನ್ನುವಂಥದ್ದು ಕೇವಲ ಒಂದು ಜನಾಂಗದ ರಾಷ್ಟ್ರವಲ್ಲ, ಬಹು ಸಂಸ್ಕೃತಿಯ ರಾಷ್ಟ್ರ ಇದು.
ಅಲ್ಲ,
ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತ ರಾಷ್ಟ್ರ, ವೈವಿಧ್ಯತೆಯ ರಾಷ್ಟ್ರ ಅಂತ ಕರಿತೀವಿ.
ವಿವಿಧತೆಯಲ್ಲಿ ಏಕತೆ.
ಇದು ಒಬ್ಬ ಹಿಂದೂನೂ ಅದನ, ಮುಸಲ್ಮಾನೂ ಅದನ, ಕ್ರೈಸ್ತ ಅದನ, ಬೌದ್ಧ ಅದನ, ಸಿಖ್ ಅದನ, ಇವರೆಲ್ಲ ಹೆಂಗಂತಂತಂದ್ರೆ ಭ್ರಾತೃತ್ವ ರೀತಿ ಒಳಗ ತಾವು ಕೆಲಸವನ್ನು ಇಂತ ಮಾಡ್ಬೇಕಾಗ್ತಾ ಇದೆ.
ಕ್ರಿಶ್ಚಿಯನ್.
ಕೇವಲ ಒಂದು ಧರ್ಮಕ್ಕಾಗಿ ಸೀಮಿತವಾಗಿರುವಂತದ್ದಲ್ಲ. ನನ್ನ ಧರ್ಮ ನನಗೆ ಶ್ರೇಷ್ಠ, ಅವ್ರ ಧರ್ಮ ಅವ್ರಿಗೆ ಶ್ರೇಷ್ಠ.
ಅವ್ರಿಗೆ ಸರ್.
ನನ್ನ ಧರ್ಮವನ್ನ ನಾನು ಗೌರವಿಸೋಣ, ಅವ್ರ ಧರ್ಮವನ್ನು ಕೂಡ ನಾವು ಗೌರವಿಸೋಣ. ಈ ನಿಟ್ಟಿನಲ್ಲಿ ನಾವು ಸಹೋದರತ್ವವನ್ನ ಮೈಗೂಡಿಸಿಕೊಂಡಿದ್ದಾಗಿತ್ತು ಅಂತಂತಂದ್ರೆ ಬಹುಶಃ ನಮ್ಮಲ್ಲಿ ಯಾವುದೇ ದ್ವಂದ್ವ ಅನ್ನುವಂಥದ್ದು ಇರ್ತಾ ಇಲ್ಲ. ಹಿಂಗಾಗಿ ಭಾರತ ವೈವಿಧ್ಯತೆ ರಾಷ್ಟ್ರ ಆಗುವುದಕ್ಕೆ ನಾವೆಲ್ಲರೂ ಪಣ ಅನ್ನುವಂಥದ್ದು ತೊಡಬೇಕಾಗ್ತಾ ಇದೆ ಸರ್.
ಸರ್, ಇನ್ನೊಂದು, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕುಷ್ಟಗಿ ತಾಲೂಕಾ ಘಟಕದ ಕಾರ್ಯದರ್ಶಿಯಾಗಿ ತಾವು ಕಾರ್ಯನಿರ್ವಹಿಸುತ್ತಿದ್ದೀರಿ. ಈ ಯಾವ್ಯಾವ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇದ್ದೀರಿ? ಈ ದೇಶಭಕ್ತಿ ಅದರ ವಿವಿಧ ಕಾರ್ಯಕ್ರಮಗಳ ಕುರಿತು ಸ್ವಲ್ಪ ತಿಳಿಸ್ಕೊಡ್ತೀರಿ?
ಆಗ್ಲಿ ಸರ್. ಅಖಿಲ ಭಾರತ ರಾಷ್ಟ್ರೀಯ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಕುಷ್ಟಗಿ, ಇದು ಏನಂತಂತಂದ್ರ ರಾಷ್ಟ್ರವ್ಯಾಪಿಯಾದಂಥ ಒಂದು ಸಾಹಿತ್ಯ ಪರಿಷತ್ ಇದು.
ರಾಷ್ಟ್ರ ಸಾಹಿತ್ಯ ಪರಿಷತ್ ಕೇಂದ್ರ ಘಟಕ ಎಲ್ಲಿದೆ ಅಂತಂದ್ರೆ ನವದೆಹಲಿ ಒಳಗೆ ಐತಿ ಸರ್. ಇದರ ಪ್ರಮುಖವಾದಂಥ ಸಾಹಿತ್ಯ ಪರಿಷತ್. ಅಲ್ಲಿಂದ ತಾಲೂಕು ಘಟಕ, ಜಿಲ್ಲಾ ಘಟಕ ಅಂತಂತಂದು ನಾವು ಘಟಕಗಳನ್ನು ಮಾಡಿಕೊಂಡಿವಿ. ಜಿಲ್ಲಾ ಘಟಕಗಳಲ್ಲಿ ನಮ್ಮ ಅಧ್ಯಕ್ಷರಾದಂಥ ಬಿ ಪ್ರಾಣೇಶ್ ಅವರು ಕೂಡ ಇದ್ದಾರೆ.
ಹ್ಮ್ ಹ್ಮ್
ಈ ರಾಷ್ಟ್ರೀಯ ಪರಿಷತ್ತಿನ ಪ್ರಮುಖವಾದಂಥ ಕಾರ್ಯಗಳೇನಂತಂತಂದ್ರೆ ಯುವಕರಲ್ಲಿ ದೇಶಾಭಿಮಾನವನ್ನ ಮೂಡಿಸುವಂಥದ್ದು, ಆಮೇಲೆ ರಾಷ್ಟ್ರ ಪ್ರೇಮವನ್ನ ಮೂಡಿಸುವುದು. ಅಷ್ಟೇ ಅಲ್ಲ, ದೇಶಭಕ್ತಿಯನ್ನ ವಿದ್ಯಾರ್ಥಿಗಳಲ್ಲಿ ಅಂತಲೂ ಮೂಡಿಸುವಂಥ ಕಾರ್ಯಕ್ರಮ. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಏನಂತಂತಂದ್ರೆ ನಾವು ವಿಶೇಷವಾಗಿ ಭಾಷೆಗಳ ಬಗ್ಗೆ ಅಭಿಮಾನ. ಈಗ ಭಾರತ ಅಂದ ತಕ್ಷಣ ಬಹುಭಾಷೆಗಳ ದೇಶ ಇದು.
ದೇಶ.
ಹಿಂಗಾಗಿ ನಾವು ಭಾಷೆಗಳ ಬಗ್ಗೆ ಏನಂತಂತಂದ್ರೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಮೌಲ್ಯಗಳನ್ನು ಮೂಡಿಸುವಂತ ಕಾರ್ಯಕ್ರಮಗಳನ್ನ ನಾವು ಎಷ್ಟೋ ಸಂದರ್ಭಗಳಿಗೆ ಅಂತಲೇ ಹಾಕೊಂತ ಬಂದಿವಿ. ಶಾಲೆಗೊಂದು ಕಾರ್ಯಕ್ರಮಗಳನ್ನು ಹಾಕಿ ಈಗ ಕುಷ್ಟಗಿ ತಾಲೂಕದಲ್ಲಿ ಅಧ್ಯಕ್ಷರಾದಂಥ ನಾಗರಾಜ್ ಪಟ್ಟಣ ಶೆಟ್ಟರ್ ಅವರ ನೇತೃತ್ವದೊಳಗ ನಾವು ಕೂಡ ಕಾರ್ಯದರ್ಶಿಯಾಗಿ ಸಾಕಷ್ಟು ಅಂತೇಳಿ ಇವತ್ತು ನಮ್ಮ ಕುಷ್ಟಗಿ ಭಾಗದಲ್ಲಿ ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ಭಾಷೆಗಳ ಬಗ್ಗೆ ಅಭಿಮಾನ, ಈ ಕಾರ್ಯಕ್ರಮಗಳನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಪರಿಷತ್ತು ಸದಾ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ತಾವೆಲ್ಲರೂ ಕೂಡ ಅದಕ್ಕೆ ಆ ಕಾರ್ಯಕ್ರಮಗಳಿಗೆ ಸ್ಫೂರ್ತಿಯಾಗಿ ಬೆನ್ನೆಲುಬಾಗಿ ಆಶೀರ್ವಾದವನ್ನು ಮಾಡಿನಿ ಅಂತಂತಂದ್ರೆ ಖಂಡಿತ ಕುಷ್ಟಗಿಯಲ್ಲಿ ಈ ಸಾಹಿತ್ಯ ಪರಿಷತ್, ಅಖಿಲ ಭಾರತ ಸಾಹಿತ್ಯ ಪರಿಷತ್ ಅನ್ನುವಂಥದ್ದು ಯಶಸ್ವಿಯಾಗಿ ತನ್ನ ಕಾರ್ಯವನ್ನ ಮಾಡ್ತಾ ಇದೆ. ತಮ್ಮ ಪತ್ರಿಕೆಯ ಒಂದು ಪ್ರಭಾವನು ಕೂಡ ಬಹಳ ಮುಖ್ಯವಾದದ್ದು. ಪತ್ರಿಕೆ ಪ್ರಭಾವ ಇರಲಾರ್ದೆ ಸಹಕಾರ ಸಾಧ್ಯ ಇಲ್ಲ.
ನಮ್ಮ ಮಾಧ್ಯಮ ಸಹಕಾರ
ಹಿಂಗಾಗಿ ತಮಗೂ ಕೂಡ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಅಂತ ಕರೆಸಿ ನನ್ನನ್ನ ಮಾತನಾಡಿಸಿದ್ದಕ್ಕಾಗಿ ತಮಗೂ ಕೂಡ ಅಭಿನಂದನೆಗಳು ಸರ್.
ಸರಿ, ಧನ್ಯವಾದಗಳು ಸರ್. ಈ ಮೂವರು ಮಹಾನ್ ವ್ಯಕ್ತಿಗಳ ಕುರಿತು ಸಂಕ್ಷಿಪ್ತವಾಗಿ ನಿಮ್ಮದೇ ಶೈಲಿಯಲ್ಲಿ ವಿವರಿಸಿದ್ರಿ. ಜೊತೆಗೆ ಈ ಯುವ ಜನತೆ ದೇಶಭಕ್ತಿ, ಸಹೋದರತ್ವ, ಭ್ರಾತೃತ್ವ ಬೆಳೆಸಿಕೊಳ್ಳೋ ಬೇಕು ಅನ್ನೋದು ಕುರಿತು ತಾವು ತಿಳಿಸಿಕೊಟ್ರಿ. ವೇದಿಕೆಗೆ ಬಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ
ಸರ್ ತಮಗೂ ಧನ್ಯವಾದಗಳು. ತಮ್ಮ ಅದ್ಭುತ ಸರ್ ಧನ್ಯವಾದಗಳು ಸರ್ ತಮಗೂ.
ಪುಸ್ತಕ ಕೊಡುಗೆ.
ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಬಹುಶಃ ನಮ್ಮ ಕುಷ್ಟಗಿಯಲ್ಲಿ ಅಷ್ಟೇ ಅಲ್ಲ, ಇವತ್ತು ತಮ್ಮ BG plus news PAKKA SUDDI ಅನ್ನುವಂಥದ್ದು ಎಲ್ಲ ಕಡೆಗೆ ಹರಡಿ ಸಾಕಷ್ಟು ಸಹೃದಯರನ್ನ ಇವತ್ತು ಒಂದ್ಲಿ ಅಂತಂದು ಆಶಿಸುತ್ತಾ ನನ್ನನ್ನು ಕಾರ್ಯಕ್ರಮಕ್ಕೆ ತಾವು ಆಹ್ವಾನಿಸಿ ಈ ಪುಸ್ತಕವನ್ನು ಕೊಟ್ಟು ನನ್ನ ಕಡೆಯಿಂದ ಅನಿಸಿಕೆಗಳನ್ನು ತಿಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್.